ಮಧುಮೇಹ ಇದೆಯೋ ಅಂಥವರು ಈ ಹೂವನ್ನು ಒಂದಷ್ಟು ಕಲೆಕ್ಟ್ ಮಾಡ್ಕೊಂಡು ಬಂದು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಅರ್ಧ ಚಮಚ ಪುಡಿ ಒಂದು ಗ್ಲಾಸು ಉಗುರು ಬೆಚ್ಚ ನೀರು ಬೆಳಗ್ಗೆ ಸಾಯಂಕಾಲ ಸೇವನೆ ಮಾಡ್ತಾ ಬಂದರೆ ಅದು ನಾರ್ಮಲ್ ಬರ್ತದೆ. ದಯವಿಟ್ಟು ಯಾರ್ಯಾರಿಗೆ ಮಧುಮೇಹ ಇದೆಯೋ ಅವ್ರು ಬರ್ಕೊಳ್ಳಿ. ಮೆಂತ್ಯ, ಚಕ್ಕೆ, ಲವಂಗ, ಏಲಕ್ಕಿ. ಮೆಂತ್ಯವನ್ನು ಉರಿಸ್ಬೇಕು, ಇನ್ಯಾವುದು ಉರಿಸ್ ಉರಿಸೋದು ಬೇಡ. ಎಲ್ಲ ಚೆನ್ನಾಗಿ ಪುಡಿ ಮಾಡಿ ಶೇಖರಣೆ ಮಾಡಿ ಪ್ರತಿನಿತ್ಯ ಒಂದು ಕಾಲು ಚಮಚ ಪುಡಿ ಒಂದು ಗ್ಲಾಸ್ ನೀರು ಬಿಸಿನೀರಿಗೆ ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ನಾರ್ಮಲ್ ಬರ್ತದೆ. ಮೆಂತ್ಯ, ಚಕ್ಕೆ, ಲವಂಗ, ಏಲಕ್ಕಿ. ಮೆಂತ್ಯ ಮಾತ್ರ ಉರಿಸ್ಕೋಬೇಕು, ಇನ್ಯಾವುದು ಉರಿಯೋದು ಬೇಡ. ಇದನ್ನು ನುಣ್ಣು ಪುಡಿ ಮಾಡಿಕೊಂಡು ನೀವು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಲೆವೆಲ್. ಆದರೆ ಟ್ಯಾಬ್ಲೆಟನ್ನು ಯಾರು ಯೂಸ್ ಮಾಡಬೇಡ್ರಿ. ಅದು ಶುಗರ್ ಶುಗರೇ ಇದೇ ಇಲ್ಲ, ಕಾಯಿಲೆನೇ ಅಲ್ಲ, ಸೃಷ್ಟೀಕರಣ ಅದು. ಶುಗರ್ ಕಾಯಿಲೆನೇ ಅಲ್ಲ.
ಈ ಬಿ ಪಿಗೆ ಮಾತ್ರೆ ನುಂಗ್ತೀವಲ್ಲ ಅದು.
ಎಲ್ಲ.
ಹೇಳಿಲ್ಲ.